ಆತ್ಮೀಯ ವಿದ್ಯಾರ್ಥಿಗಳಿಗೆ ಸ್ವಾಗತ. ಇವತ್ತಿನ ಈ ವಿಡಿಯೋ ಪಾಠದಲ್ಲಿ ನಾವು 8, 9 ಮತ್ತು 10ನೇ ತರಗತಿಯ ಇಂಗ್ಲೀಷ್ ಭಾಷೆಯ ಅಥವಾ ಇಂಗ್ಲೀಷ್ ವಿಷಯದಲ್ಲಿ ಬರ್ತಕ್ಕಂತಹ 5 ಅಂಕಗಳಿಗೆ ಬರುವ ಬಹು ಮುಖ್ಯವಾಗಿರ್ತಕ್ಕಂಥ ಪ್ರಶ್ನೆ ಲೆಟರ್ ರೈಟಿಂಗ್. ಪ್ರಶ್ನೆ ಸಂಖ್ಯೆ ನಿಮ್ಮ ಪ್ರಶ್ನೆ ಪತ್ರಿಕೆಯಲ್ಲಿ ಬರ್ತಕ್ಕಂತಹ ಪ್ರಶ್ನೆ ಸಂಖ್ಯೆ 38ರಲ್ಲಿ ಬರ್ತಕ್ಕಂತಹ ಮುಖ್ಯವಾಗಿರ್ತಕ್ಕಂಥ ಪ್ರಶ್ನೆ 5 ಅಂಕಗಳಿಗೆ ಇರ್ತಕ್ಕಂತಹ ಲೆಟರ್ ರೈಟಿಂಗ್ ಪ್ರಶ್ನೆಯನ್ನು ಇಲ್ಲಿ ನಾವು ಹೇಗೆ ಬರೀತಕ್ಕಂಥದ್ದು, 5 ಅಂಕಗಳಿಗೆ ಈಸಿಲಿ ಲೆಟರ್ ರೈಟಿಂಗನ್ನು ಫಾರ್ 5 ಮಾರ್ಕ್ಸಿಗೆ ಹೇಗೆ ತಗೊಳ್ಳೋದು ಅಂತಕ್ಕಂಥದ್ದನ್ನು ತಿಳಿದುಕೊಳ್ತಕ್ಕಂತಹ ಒಂದು ವಿಡಿಯೋ ಪಾಠ ಆಗಿರ್ತದೆ. ಇವತ್ತಿನ ಈ ವಿಡಿಯೋದಲ್ಲಿ ಸುಲಭವಾಗಿ 5 ಅಂಕಗಳನ್ನು ಗಳಿಸ್ತಕ್ಕಂಥದ್ದು ಹೇಗೆ ಅಂತಕ್ಕಂಥದ್ದನ್ನು ನಾವಿಲ್ಲಿ ಚರ್ಚೆ ಮಾಡ್ತಕ್ಕಂಥದ್ದು. ಪ್ರಶ್ನೆ ಸಂಖ್ಯೆ 38ರಲ್ಲಿ ಬರ್ತಕ್ಕಂತಹ ಲೆಟರ್ ರೈಟಿಂಗ್ ಸಂಬಂಧಿಸಿದ ಪ್ರಶ್ನೆಗೆ ನಿಮಗೆ ಸರಿಸುಮಾರು ಕರೆಕ್ಟಾಗಿರ್ತಕ್ಕಂತಹ 5 ಅಂಕಗಳಿಗೆ ಬರ್ತಕ್ಕಂತಹ ಪ್ರಶ್ನೆ. ಈ 5 ಅಂಕಗಳಿಗೆ 5 ಅಂಕಗಳನ್ನು ಹೇಗೆ ಪಡೆದುಕೊಳ್ತಕ್ಕಂಥದ್ದು ಅಂತಕ್ಕಂಥದ್ದನ್ನು ಈ ವಿಡಿಯೋದಲ್ಲಿ ಚರ್ಚೆ ಮಾಡ್ತಕ್ಕಂಥದ್ದು. ನಿಮಗೆ ಪ್ರಶ್ನೆ ಸಂಖ್ಯೆ 38ರಲ್ಲಿ 2 ಲೆಟರ್ ರೈಟಿಂಗನ್ನು ಕೊಟ್ಟಿರ್ತಾರೆ. ಒಂದು ಅಫಿಷಿಯಲ್ ಲೆಟರ್ ಇರ್ತದೆ, ಇನ್ನೊಂದು ಪರ್ಸ್ನಲ್ ಲೆಟರ್ ಇರ್ತದೆ. ಒಂದು ಅಫಿಷಿಯಲ್ ಲೆಟರ್, ಇನ್ನೊಂದು ಪರ್ಸ್ನಲ್ ಲೆಟರ್ ಆಗಿರೋದ್ರಿಂದ each letter writing carries 1 mark, sorry 5 ಮಾರ್ಕ್ಗಳನ್ನ ಹೊಂದಿರ್ತದೆ. ಬಟ್ ನಿಮಗೇನಂತಂದರೆ ಇಂಟರ್ನಲ್ ಚಾಯ್ಸ್ ಇರೋದ್ರಿಂದ either you can write personal letter or official letter, ಎರಡರಲ್ಲಿ ಯಾವುದಾದ್ರೂ ಒಂದನ್ನು ಬರೀಬೇಕಾಗಿರ್ತದೆ. ನೆಕ್ಸ್ಟ್ ನೋಡೋದಾದರೆ ನಾವಿಲ್ಲಿ ಇವತ್ತು ಅಫಿಷಿಯಲ್ ಲೆಟರ್ ಮತ್ತು ಪರ್ಸ್ನಲ್ ಲೆಟರ್ ಎರಡನ್ನೂ ಕೂಡ ಚರ್ಚೆ ಮಾಡ್ತಕ್ಕಂತಹ ಒಂದು ವಿಡಿಯೋ ಪಾಠ ಆಗಿರ್ತದೆ. ಹಾಗಾಗಿ ಇಲ್ಲಿವರೆಗೂ ನಮಗೆ ನಮ್ಮ ಚಾನಲನ್ನು ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಪಾಠವನ್ನು ಪ್ರಾರಂಭ ಮಾಡೋಣ. ಇನ್ನು ಮುಂದೆ ಬರ್ತಕ್ಕಂತಹ ವಿಡಿಯೋ ಪಾಠಗಳು ಯಾವುದು ಅಂತಂದರೆ ಪ್ರಶ್ನೆ ಸಂಖ್ಯೆ 31, 32, 33, ಪ್ರೊಫೈಲ್ ರೈಟಿಂಗ್, ಪಿಕ್ಚರ್ ಡಿಸ್ಕ್ರಿಪ್ಷನ್ ಮತ್ತು ಸ್ಟೋರಿ ಡೆವಲಪ್ಮೆಂಟಿಗೆ ಸಂಬಂಧಪಡ್ತಕ್ಕಂತಹ ಒಂದೊಂದು ಪ್ರಶ್ನೆಗೆ ಒಂದೊಂದು ವಿಡಿಯೋವನ್ನು ಮಾಡಿ ಪೋಸ್ಟ್ ಮಾಡಲಾಗ್ತದೆ. ಹಾಗಾಗಿ ನಮ್ಮ ಚಾನಲನ್ನು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಪಾಠವನ್ನು ಸ್ಟಾರ್ಟ್ ಮಾಡೋಣ. ಆ ಲೆಟರ್ ರೈಟಿಂಗ್ ನೋಡೋದಾದರೆ ಅದರಲ್ಲಿ ಅಫಿಷಿಯಲ್ ಲೆಟರ್ಗೆ ಒಂದು ಫಾರ್ಮ್ಯಾಟ್ ಇದೆ. ಆ ಫಾರ್ಮ್ಯಾಟ್ಗಳನ್ನ ನೀವು ಫಾಲೋ ಮಾಡಬೇಕಾಗ್ತದೆ. ಇಲ್ಲಿ 7 ಪಾಯಿಂಟ್ಗಳನ್ನ ಸರಿಯಾಗಿರ್ತಕ್ಕಂಥ ರೀತಿಯಲ್ಲಿ ನಾವು ಸ್ಟಡಿ ಮಾಡಬೇಕು. ಫಸ್ಟ್ ಒನ್ ಫ್ರಾಮ್ ಅಡ್ರೆಸ್ಸನ್ನು ಬರೀಬೇಕು. ಸೆಕೆಂಡ್ ಒನ್ ಡೇಟ್ ಹಾಕಬೇಕು. ನೆಕ್ಸ್ಟ್ ನಂಬರ್ 3 ಟು ಅಡ್ರೆಸ್ಸನ್ನು ಬರೀರಿ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಸಲ್ಯೂಟೇಷನ್ ಇರಲಿ, ಸಬ್ಜೆಕ್ಟ್ ಬರಲೇಬೇಕು. ಬಾಡಿ ಆಫ್ the letter ನಾವಿಲ್ಲಿ ಇಂಪಾರ್ಟೆಂಟ್ ಆಗಿರ್ತಕ್ಕಂತಹ ವಿಚಾರ ಇದು ಕೂಡ ಬರೀಬೇಕಾಗ್ತದೆ. ಆಮೇಲೆ ಕಾಂಪ್ಲಿಮೆಂಟ್ರಿ ಎಂಡಿಂಗನ್ನು ಹೇಗೆ ಮಾಡಬೇಕು ಅಂತಕ್ಕಂಥದ್ದು ಈ ಒಂದು ಮುಂದಿನ ಫಾರ್ಮೆಟ್ನಲ್ಲಿ ಗಮನಿಸೋದಾದರೆ ಆಫಿಷಿಯಲ್ ಲೆಟರ್ದು ಫಾರ್ಮೆಟ್ ಏನೇನು, ಯಾವ ರೀತಿ ಬರೆದರೆ ನಾವು ಈಸಿಲಿ 5 ಅಂಕಗಳನ್ನ ಪಡೆದುಕೊಳ್ತೀವಿ ಅಂತಕ್ಕಂಥದ್ದು ಇಲ್ಲಿ ಇರ್ತಕ್ಕಂಥದ್ದು. ಫಸ್ಟ್ ನಾವು ಫ್ರಾಮ್ ಅಡ್ರೆಸ್ಸನ್ನು ನಿಮ್ಮ ಪೇಜಿನಲ್ಲಿ ಎಡಗಡೆ ಭಾಗ ಮೇಲ್ಭಾಗಕ್ಕೆ ನಿಮ್ಮ ಪೇಜಿನ ಎಡಗಡೆ ಭಾಗದ ಮೇಲುಗಡೆ, ಅಂದರೆ left side of the page at the top ನೀವು ಫ್ರಾಮ್ ಅಡ್ರೆಸ್ಸನ್ನು ಬರೀಬೇಕಾಗ್ತದೆ. ಫ್ರಾಮ್ ಅಡ್ರೆಸ್ ಎಲ್ಲಿಂದ ಬರೆಯೋದು ಅಂತಂದರೆ ನಿಮಗೆ ಕೊಟ್ಟಿರ್ತಕ್ಕಂತಹ ಕ್ವಶನ್ನಿಂದನೇ ಫ್ರಾಮ್ ಅಡ್ರೆಸ್ಸನ್ನು ಕಲೆಕ್ಟ್ ಮಾಡಿ ಬರೀಬೇಕಾಗ್ತದೆ. ಅದಾಗ್ತಿದ್ದಂಗೆ ಒಂದು ಲೈನನ್ನು ಬಿಟ್ಟು, ಲೀವ್ ಅ ಲೈನ್, ಒಂದು ಲೈನ್ ಬಿಟ್ಟು ನೆಕ್ಸ್ಟ್ ನೀವು ಡೇಟನ್ನು ಬರಿಬೇಕಾಗ್ತದೆ. ಮತ್ತೆ ಒಂದು ಲೈನ್ ಬಿಟ್ಟು ನೆಕ್ಸ್ಟ್ ಸ್ಟೆಪ್ ಬಂದು ಟು ಅಡ್ರೆಸ್ಸನ್ನು ಬರೀರಿ. ಟು ಅಡ್ರೆಸ್ಸನ್ನು ಕಂಪಲ್ಸರಿ ಬರೀಬೇಕು. ಇದು ಕೂಡ ನಿಮಗೆ ಕೊಟ್ಟಿರ್ತಕ್ಕಂಥ ಪ್ರಶ್ನೆಯಲ್ಲೇ ನಿಮಗೆ ಏನಪ್ಪ ಅಂತಂದರೆ ಟು ಅಡ್ರೆಸ್ ಕೂಡ ನಿಮಗಲ್ಲೇ ಸಿಗ್ತದೆ. ಅದಾಗ್ತಿದ್ದಂಗೆ ನೀವು ಸಾಲ್ಯುಟೇಷನನ್ನು ಬರಿಬೇಕಾಗ್ತದೆ. ಅದು ರೆಸ್ಪೆಕ್ಟೆಡ್ ಸರ್ ಅಥವಾ ಮೇಡಮ್, ಡಿಯರ್ ಸರ್ ಅಥವಾ ಮೇಡಮ್ ಅಂತಾದರೂ ಬರೀರಿ. ರೆಸ್ಪೆಕ್ಟೆಡ್ ಸರ್ ಆರ್ ಮೇಡಮ್ ಅಂತಾದರೂ ಬರೀರಿ, ಇಲ್ಲ ಡಿಯರ್ ಸರ್ ಅಥವಾ ಡಿಯರ್ ಮೇಡಮ್ ಅಂತಾದರೂ ಬರೆದ್ರು ಕೂಡ it's okay. Next ಅದಾಗ್ತಿದ್ದಂಗೆ ಸಬ್ಜೆಕ್ಟ್. ಈ ಲೆಟರ್ ರೈಟಿಂಗನ್ನು ಯಾಕೆ ಬರಿತಾ ಇದ್ದೀವಿ ನಾವು ಅಫಿಷಿಯಲ್ ಲೆಟರ್ ಅಂತಕ್ಕಂಥದ್ದನ್ನು ಸಬ್ಜೆಕ್ಟ್ ಕೂಡ ಬರಿಬೇಕಾಗ್ತದೆ. ಅದು ರಿಗಾರ್ಡಿಂಗ್ ಇರ್ಬೋದು, ಇಲ್ಲ ರಿಕ್ವೆಸ್ಟಿಂಗ್ ಆಗಿರ್ತಕ್ಕಂಥ ಸಬ್ಜೆಕ್ಟ್ ಕೂಡ ಇರ್ತದೆ. ಅದಾಗ್ತಿದ್ದಂಗೆ body of the letter, how to write a body of the letter. ಒಂದಿಷ್ಟು ವಿದ್ಯಾರ್ಥಿಗಳು ಫ್ರಾಮ್ ಅಡ್ರೆಸ್ಸನ್ನು ನೀಟಾಗಿ ಬರಿತೀರಿ, ಡೇಟ್ ಹಾಕ್ತೀರಿ, ಟು ಅಡ್ರೆಸ್ ಬರ್ತೀರಿ, ರೆಸ್ಪೆಕ್ಟೆಡ್ ಸರ್ ಅಂತ ಸಾಲ್ಯುಟೇಷನ್ ಬರಿತೀರಿ, ಆಮೇಲೆ ಸಬ್ಜೆಕ್ಟ್ ಕೂಡ ಬರ್ತೀರಿ. How to write a body of the letter, body of the ಲೆಟರನ್ನು ಬರಿತಕ್ಕಂಥದ್ದು ಹೇಗೆ ಅಂತಕ್ಕಂಥದ್ದು ಕನ್ಫ್ಯೂಷನ್ ಇರ್ತದೆ. ಇಲ್ಲಿ ಎರಡು ಎಕ್ಸಾಂಪಲ್ಗಳನ್ನು ತೋರಿಸ್ತಾ ನಿಮಗೆ ಲೆಟರ್ ರೈಟಿಂಗನ್ನು ಪರ್ಫೆಕ್ಟ್ ಮಾಡ್ತಕ್ಕಂಥದ್ದು. ಇನ್ನು ಕೊನೆಯದಾಗಿ ನೀವು ಇಲ್ಲಿ ಕಂಪಲ್ಸರಿ ಕಾಂಪ್ಲಿಮೆಂಟ್ರಿ ಎಂಡಿಂಗನ್ನು ಕೊಡಬೇಕಾಗ್ತದೆ. ಅದು ಕೂಡ left side of the page ಆಗಿರ್ತದೆ. ಅಲ್ಲಿ ನೀವು ನಿಮ್ಮ ಶಾಲೆಯಲ್ಲಿಯೇ ನಿಮ್ಮ ಕ್ಲಾಸ್ ಟೀಚರಿಗೆ ಅಥವಾ ನಿಮ್ಮ ಹೆಡ್ ಮಾಸ್ಟರ್ಗಳಿಗೆ ಲೆಟ್ರ್ ಬರೆಯೋದಾದರೆ your student ಅಂತ ಬರಿಬೋದು. ಇಲ್ಲ ಅಂತಂದರೆ ನೀವು ಬೇರೆ ಕಡೆ ಬರಿತೀವಿ ಅಂತಂದರೆ ಯುವರ್ ಫೇತ್ಫುಲಿ ಅಥವಾ ಯುವರ್ ಒಬಿಡಿಯೆಂಟ್ಲಿ ಅಂತ ಕೂಡ ಬರಿಬೋದು. ಇವನ್ ನಿಮ್ಮ ಟೀಚರ್ಸ್ಗೂ ಕೂಡ ಯುವರ್ ಫೇತ್ಫುಲಿ, your ಒಬಿಡಿಯೆಂಟ್ಲಿ ಅಂತ ಬರಿಬೋದು. ಬಟ್ ನಿಮ್ಮ ಶಾಲೆ ಬಿಟ್ಟು ಹೊರಗಡೆ ಏನಾದರೂ ಸೂಪರ್ಡೆಂಟ್ ಆಫ್ ಪೊಲೀಸು ಅಥವಾ ನಿಮ್ಮ ಗ್ರಾಮ ಪಂಚಾಯತಿ PDOಗಳಿಗೋ ಅಥವಾ ಗ್ರಾಮ ಪಂಚಾಯತಿ ಅಧ್ಯಕ್ಷರಿಗೋ ಇಲ್ಲ KEBಗೋ ಇಲ್ಲ PWD ಆಫೀಸ್ಗೋ ಈ ಥರ ಬರೆಯೋದಾದರೆ ನಾವು ಅವರಿಗೆ ಸ್ಟೂಡೆಂಟ್ಗಳಾಗಿ ಇರೋದಿಲ್ಲ. ಹಾಗಾಗಿ ಅವ್ರಿಗೂ ಕೂಡ ನಾವು your student ಅಂತ ಬರಲಿಕ್ಕಾಗೋದಿಲ್ಲ. ಸೊ ಅಂಥ ಟೈಮ್ನಲ್ಲಿ ಯುವರ್ ಫೇತ್ಫುಲಿ ಅಥವಾ ಯುವರ್ ಒಬಿಡಿಯೆಂಟ್ಲಿ ಅಂತಕ್ಕಂಥದ್ದನ್ನು ಯೂಸ್ ಮಾಡಿದರೆ ಉತ್ತಮ ಅಂತಕ್ಕಂಥದ್ದು ಇಲ್ಲಿ ಹೇಳ್ತಕ್ಕಂಥದ್ದು. ಇನ್ನು ನೆಕ್ಸ್ಟ್ ಏನಂತಂದರೆ ಒಂದು ಎಕ್ಸಾಂಪಲನ್ನು ತೊಗೊಂಡು ಲೆಟರ್ ರೈಟಿಂಗನ್ನು ಬರಿತಕ್ಕಂಥದ್ದು ಹೇಗೆ ಅನ್ನೋದನ್ನು ನಾವಿಲ್ಲಿ ಮುಂದಿನ ಒಂದು ಉದಾಹರಣೆಯನ್ನು ನೋಡೋಣ. ಓಕೆ, ಇಲ್ಲಿ ಒಂದು ಎಕ್ಸಾಂಪಲನ್ನು ಕೊಡಲಾಗಿದೆ. Imagine that you are Ramesh or Rohini, 10th Government High School, Belagavi ಅಂತಕ್ಕಂಥದ್ದು ಇಲ್ಲೊಂದು ಪ್ರಶ್ನೆ ಇದೆ ಇರ್ತಕ್ಕಂಥದ್ದು. ಕ್ವಶನ್ ಪೇಪರ್ನಲ್ಲಿ ಕೂಡ ಇದೇ ರೀತಿಯಾಗಿ ಬರ್ತದೆ. ಇಮ್ಯಾಜಿನ್ ಮಾಡ್ಕೋಬೇಕು ನೀವು ರಮೇಶ್ ಅಥವಾ ರೋಹಿಣಿ, 10th Government High School, Belagavi. ಯಾಕೆ ಇದನ್ನ ಅಂಡರ್ಲೈನ್ ಮಾಡಿ ನಾನು ಇಷ್ಟಕ್ಕೂ ಅಂತಂದರೆ ಇಲ್ಲಿ ಈ ಅಂಡರ್ಲೈನ್ ಮಾಡಲ್ಪಟ್ಟಿರ್ತಕ್ಕಂಥದ್ದು ನಿಮ್ಮ ಫ್ರಾಮ್ ಅಡ್ರೆಸ್ ಆಗಿರ್ತದೆ. ನಿಮ್ಮ ಅಫಿಷಿಯಲ್ ಲೆಟರ್ ರೈಟಿಂಗ್ ಫಾರ್ಮೆಟ್ನಲ್ಲಿ ಫಸ್ಟ್ ಸ್ಟೆಪ್ ಬರೋದೇ ಫ್ರಾಮ್ ಅಂತ. ಫ್ರಾಮ್ ಅಂತ ಮೇಲೆ ಬರೆದು ಕೆಳಗಡೆ ರಮೇಶ್ ಅಂತ ತೊಗೊಂಡಿನಿ. You can take another name. ನೀವು ರಮೇಶನ್ನು ಬಿಟ್ಟು ರೋಹಿಣಿ ಅಂತ ಕೂಡ ತೊಗೋಬೋದು. That is your choice. But ಎರಡನ್ನು ಬರೆಯಂಗಿಲ್ಲ, ಎರಡರಲ್ಲಿ ಒಂದನ್ನು ತೊಗೋಬೇಕು. ನಾನಿಲ್ಲಿ ರಮೇಶ್ ಅಂತ ತೊಗೊಂಡೀನಿ. ಫ್ರಾಮ್ ಅಂತ ಬರೆದು ರಮೇಶ್ ಅಂತ ತೊಗೊಂಡು 10th standard, Government High School, Belagavi. ನೀವಿಷ್ಟು ಬರೆದ್ರೆ ನಿಮ್ಮ ಫ್ರಾಮ್ ಅಡ್ರೆಸ್ ಇಲ್ಲಿಗೆ ಕಂಪ್ಲೀಟ್ ಆಗ್ತದೆ. ನೆಕ್ಸ್ಟ್ ಮಂತ್ ಬಂದು ಏನು ಮಾಡೋದು, ಒಂದು ಲೈನನ್ನು ಬಿಟ್ಟು ನೀವು ಡೇಟ್ ಹಾಕ್ಕೊಳ್ರಿ. ನಿಮ್ಗೆ ಯಾವುದು ಬೇಕೋ ಆ ಡೇಟನ್ನು ನೀವು ಹಾಕ್ಕೋಬೋದು. ಯಾಕಂತಂದ್ರೆ ನಾನು ಇವತ್ತಿಗೆ ಈ ವಿಡಿಯೋ ಮಾಡ್ತಾ ಇರೋದ್ರಿಂದ 13/1/2025 ಅಂತ ನಾನಿಲ್ಲಿ ಹಾಕಿದ್ದೇನೆ. ನೆಕ್ಸ್ಟ್ ಒಂದು ಲೈನ್ ಬಿಟ್ಟು ನೀವು ಕಂಪಲ್ಸರಿ ಟು ಅಡ್ರೆಸ್ಸನ್ನು ಬರಿಬೇಕು. ಈ ಟು ಅಡ್ರೆಸ್ ನಿಮಗೆ ಎಲ್ಲಿ ಸಿಗ್ತತೆ ಅಂತಂದ್ರೆ ಇಲ್ಲಿ the same question, ಅದೇ ಪ್ರಶ್ನೆಯಲ್ಲೇ ನಿಮಗೆ ಈ ಕ್ವಶನ್ ಸಿಗ್ತದೆ. ಯಾರಿಗೆ ಹೆಂಗೆ ಅಂತಂದ್ರೆ ಇಲ್ಲಿ ಕೆಳಗಡೆ ನೋಡಿದ್ರೆ "Write a letter to your class teacher" ಅಂತಕ್ಕಂಥದ್ದಿದೆ. ನಿಮ್ಮ ಕ್ಲಾಸ್ ಟೀಚರಿಗೆ ಲೆಟರ್ ಬರಿ ಅಂತ ಇದೆ. ಹಾಗಾಗಿ ನೀವು ಕ್ಲಾಸ್ ಟೀಚರ್ಗೆ ಲೆಟರ್ ಬರೆಯೋಕ್ಕಿಂತ ಮೊದಲು ಅಥವಾ ಹೆಡ್ ಮಾಸ್ಟರ್ಗೆ ಲೆಟರ್ ಬರೆಯೋಕ್ಕಿಂತ ಮುಂಚೆ ಡೈರೆಕ್ಟ್ಲಿ TO ಬರೆದು ಕ್ಲಾಸ್ ಟೀಚರ್ ಅಂತ ಬರೆಯಂಗಿಲ್ಲ. ಅದಕ್ಕಿಂತ ಮುಂಚೆ ಇಲ್ಲಿ ದ ಅಂತಕ್ಕಂತಹ ಆರ್ಟಿಕಲನ್ನು ಸೇರಿಸ್ರಿ. The class teacher ಅಂತ ಬರಿಬೇಕು, the head master ಅಂತ ಬರೀರಿ, the PWD engineer ಅಂತ ಬರೀರಿ, the editor ಅಂತ ಬರಿಬೇಕು, the superintendent of police ಅಂತಕ್ಕಂಥದ್ದು, the PDO, the secretary, like that. ಆ ರೀತಿಯಾಗಿರ್ತಕ್ಕಂಥ ದ ಅಂತಕ್ಕಂಥ ಯೂಸ್ ಮಾಡಲೇಬೇಕು. ಇಲ್ಲಿ ನಮ್ಮದೇ ಕ್ಲಾಸ್ ಟೀಚರಿಗೆ ನಾವು ಬರಿತಾ ಇರೋದ್ರಿಂದ ಅಡ್ರೆಸ್ ಕೂಡ ಸೇಮ್ ಆಗಿರ್ತದೆ. ನಮ್ಮ ಅಡ್ರೆಸ್ಸು ಮತ್ತು ನಮ್ಮ ಕ್ಲಾಸ್ ಟೀಚರ್ ಅಡ್ರೆಸ್ ಎರಡೂ ಸೇಮ್ ಆಗಿರೋದ್ರಿಂದ ಎರಡೂ ಒಂದೇ ಊರಿನ ಹೆಸರು ಕೂಡ ಇಲ್ಲಿ ಬರ್ತದೆ. ಹಾಗಾಗಿ ನಮ್ಮ ಕ್ಲಾಸ್ ಟೀಚರಿಗೆ, ನಮ್ಮ ಹೆಡ್ ಮಾಸ್ಟರ್ಗೆ ಲೆಟರ್ ಬರೆಯೋದಾದರೆ ಸ್ವಲ್ಪ ಅಷ್ಟು ಕಷ್ಟ ಏನಾಗೋದಿಲ್ಲ. ಅದನ್ನು ಬಿಟ್ಟು ಬೇರೆ ಕಡೆಗೆ, ಸ್ಕೂಲ್ ಬಿಟ್ಟು ಹೊರಗಡೆ ಏನಾದರೂ ಲೆಟರ್ ರೈಟಿಂಗ್ ಬರೆಯೋದಾದರೆ, ಇಲ್ಲಿ ಫಾರ್ ಎಕ್ಸಾಂಪಲ್ PDO ಅವರಿಗೆ ಒಂದು ಲೆಟರ್ ಬರೆಯೋದಿತ್ತು ಅಂತ ಅಂದ್ಕೊಳ್ಳೋಣ. PDO ಅವರಿಗೆ ಬರೆಯೋದಾದರೆ ಊರು ಸೇಮ್ ಆಗಿರ್ತದೆ. ಬಟ್ ಏನಂತಂದರೆ ಇಲ್ಲಿ the PDO ಅಂತ ಬರೆದು ಗೌರ್ಮೆಂಟ್ ಹೈಸ್ಕೂಲ್ ಅಂತ ಬರಿಬಾರ್ದು. ಯಾಕಂತಂದರೆ PDOಗಳು ನಮ್ಮ ಶಾಲೆಗೆ ಶಿಕ್ಷಕರಾಗಿ ಇರೋದಿಲ್ಲ. ಹಾಗಾಗಿ the PDO Belagavi ಅಂತ ಬರೆದ್ರೆ ಇನಫ್. ನೆಕ್ಸ್ಟ್ ಬಂದು ಸಾಲ್ಯುಟೇಷನನ್ನು ಬರೀರಿ, ರೆಸ್ಪೆಕ್ಟೆಡ್ ಸರ್. ನೆಕ್ಸ್ಟ್ ಸ್ಟೆಪ್ ಬಂದು request to grant 3 days leave. 3 ದಿನದ ರಜೆ ಕೋರಿ ನಾವು ರಿಕ್ವೆಸ್ಟಿಂಗ್ ಲೆಟ್ರನ್ನು ಕ್ಲಾಸ್ ಟೀಚರಿಗೆ ಬರಿತಾ ಇದ್ದೀವಿ. ಏನಪ್ಪ ಅಂತಂದರೆ ಹೇಗೆ ಬರಿಬೇಕು, ಲೆಟರ್ ರೈಟಿಂಗನ್ನು ಹೇಗೆ ಡೆವಲಪ್ ಮಾಡಬೇಕು ಅಥವಾ ಬಾಡಿ ಆಫ್ the letter ಏನಂತಂದ್ರೆ ಇಲ್ಲಿ "I am your pet student." Start the sentence with "I am your pet student" ಅಥವಾ ಫೇವ್ರೆಟ್ ಸ್ಟೂಡೆಂಟ್. ನೀವು ರಮೇಶ್ ಅಂತ ತೊಗೊಂಡ್ರೆ ರಮೇಶ್ ಅಂತ ಬರೀರಿ, ರೋಹಿಣಿ ಅಂತ ತೊಗೊಂಡಿದ್ರೆ ರೋಹಿಣಿ ಅಂತ ಬರೀರಿ. I am your pet student. ನಾನು ಇಲ್ಲಿ ರಮೇಶ್ ಅಂತ ತೊಗೊಂಡಿರೋದ್ರಿಂದ I am your pet student Ramesh. I am studying very well, sir.
by attending my classes regularly, but next week 3 days I am going to attend my sister's marriage function at Karwar. ಇಲ್ಲಿ ರೀಸನ್ ಏನಾಗಿದೆ ಅಂತಂದರೆ ಸಿಸ್ಟರ್ಸ್ ಮ್ಯಾರೇಜ್ ಆಗಿರೋದ್ರಿಂದ. So kindly grant me 3 days leave to attend my sister marriage function. When I will come back to school, I will cover all my subject ಅಂತ ಏನೋ ಒಂದು ನಿಮಗೆ 3 ಡೇಸ್ ಲೀವ್ ಬೇಕಾಗಿರ್ತಕ್ಕಂತಹ ರೀಸನ್ ಏನಂತಕ್ಕಂಥದ್ದನ್ನು ಇಲ್ಲಿ ನೀವು ಯಾರು, ಯಾಕೆ ನಿಮಗೆ ಲೀವ್ ಬೇಕಾಗಿದೆ, ಲೀವ್ ತೊಗೊಂಡು ವಾಪಸ್ ಬಂದಮೇಲೆ ನಾನೇನು ಮಾಡ್ತೀನಿ ಅಂತಕ್ಕಂಥದ್ದನ್ನು ಇಲ್ಲಿ ಬಾಡಿ ಆಫ್ the letter ಆಗ್ತದೆ. ನೆಕ್ಸ್ಟ್ ನೋಡೋದಾದರೆ completion of the body of the letter, thank you ಅಂತಂದು ಹೇಳ್ಬಿಟ್ಟು ಮತ್ತೆ ನೀವು ಬರೆದು ಲಾಸ್ಟ್ಗೆ your obedient student ಅಂತ ಬರೆದು ಕೆಳಗಡೆ ನಿಮ್ಮ ಹೆಸರನ್ನು ಬರೆದ್ರೆ ನಿಮ್ಮ ಲೆಟರ್ ರೈಟಿಂಗ್ ಇಲ್ಲಿ perfectly will get a 5 marks ಅಂತಕ್ಕಂಥದ್ದು. There is a no doubt at. ಈಗ ನೆಕ್ಸ್ಟ್ ಏನಂತಂದರೆ ಪರ್ಸ್ನಲ್ ಲೆಟ್ರನ್ನು ಬರೆಯೋದು ಹೇಗೆ. ಇಷ್ಟೊತ್ತು ನಾವು ಆಫೀಷಿಯಲ್ ಲೆಟ್ರನ್ನು, ಆಫೀಷಿಯಲ್ ಲೆಟ್ರ್ ಫಾರ್ಮೆಟ್ ಹೇಗಿರ್ತದೆ, ಕ್ವಶನ್ ಹೇಗಿರ್ತದೆ ಮತ್ತು ಅಫಿಷಿಯಲ್ ಲೆಟರ್ನಲ್ಲಿ ಏನೇನು ಸ್ಟೆಪ್ಸ್ಗಳನ್ನ ಫಾಲೋ ಅಪ್ ಮಾಡಬೇಕಂತಕ್ಕಂಥ ನೋಡಿದ್ವಿ. ಈಗ next come to the point, another letter writing format, personal letter. Personal letter ಬರ್ತಕ್ಕಂಥ ಸ್ಟೆಪ್ಸ್ಗಳೇನಪ್ಪ ಅಂತಂದರೆ ಇಲ್ಲಿ ನೀವು ಫ್ರಾಮ್ ಅಡ್ರೆಸ್ ಬರೀಬೇಕು. ನೆಕ್ಸ್ಟ್ ಅದು ಆಗ್ತದಂಗೆ address of the writer. From address ಅಂತಂದರೆ ಲೆಟ್ರ್ ಯಾರು ಬರಿತಾ ಇದೀವಲ್ಲ ಅವ್ರ ಅಡ್ರೆಸ್ಸನ್ನು ಬರೀಬೇಕು. ಡೇಟ್ ಹಾಕೊಳ್ರಿ, ಸಾಲ್ಯುಟೇಷನ್ ಬರೀರಿ, ಬಾಡಿ ಆಫ್ the letter ಬರೀಬೇಕು, ಕಾಂಪ್ಲಿಮೆಂಟ್ರಿ ಎಂಡಿಂಗ್ ಇರಬೇಕು, ಕೊನೆಗೆ ಟು ಅಡ್ರೆಸ್ ಬರ್ತೈತೆ. ಸೊ ಆಫೀಷಿಯಲ್ ಲೆಟ್ರಿಗೂ ಪರ್ಸನಲ್ ಲೆಟ್ರಿಗೂ ವ್ಯತ್ಯಾಸ ಏನಂತಂದರೆ ನಾವು ಫ್ರಾಮ್ ಅಡ್ರೆಸ್ಸನ್ನು ಆಫೀಷಿಯಲ್ ಲೆಟ್ರಲ್ಲಿ ಫಸ್ಟಿಗೆ ಬರಿತೀವಿ, ಆ್ಯಸ್ ವೆಲ್ ಆ್ಯಸ್ ಯಾವುದರಲ್ಲಿ ಪರ್ಸನಲ್ ಲೆಟ್ರಲ್ಲಿ ಕೂಡ ಫ್ರಾಮ್ ಅಡ್ರೆಸ್ಸನ್ನು ಫಸ್ಟಿಗೆ ಬರಿತೀವಿ. ಸೇಮ್ ಅಲ್ಲಿ ಡೇಟ್ ಹಾಕ್ತೀವಿ, ಇಲ್ಲಿ ಡೇಟ್ ಹಾಕ್ತೀವಿ. ಬಟ್ ಎಲ್ಲಿ ಅಂತಂದರೆ ಆಫೀಷಿಯಲ್ ಲೆಟರ್ನಲ್ಲಿ ಡೇಟ್ ಹಾಕ್ತಿದ್ದಂಗೆ ಟು ಅಡ್ರೆಸ್ ಬರಿತೀವಿ, ಬಟ್ ಇಲ್ಲಿ ಟು ಅಡ್ರೆಸ್ಸನ್ನು ಬರೆಯೋ ಹಾಗಿಲ್ಲ. ಟು ಅಡ್ರೆಸ್ಸನ್ನು at the end of the letter, ಆ ಪತ್ರದ ಕೊನೆಯ ಭಾಗಕ್ಕೆ ಬರೀಬೇಕು. ಇನ್ನು ಈ ಪರ್ಸನಲ್ ಲೆಟರ್ದು ಫಾರ್ಮೆಟ್ ನೋಡೋದಾದರೆ ಮೇಲಿನ 6 ಪಾಯಿಂಟ್ಗಳನ್ನ ಗಮನಿಸೋದಾದರೆ ಫಸ್ಟ್ ಫ್ರಾಮ್ ಅಡ್ರೆಸ್ಸನ್ನು ಬರೀರಿ, ಅದಾಗ್ತಿದ್ದಂಗೆ ಡೇಟ್ ಬರೀಬೇಕು. ಇಲ್ಲಿ ಸಾಲ್ಯುಟೇಷನ್ ರೆಸ್ಪೆಕ್ಟೆಡ್ ಅಂತ ಬರೋದಿಲ್ಲ, my dear ಅಂತ ಸ್ಟಾರ್ಟ್ ಮಾಡಿ. My dear brother, my dear sister, my dear mother, my dear father, my dear uncle, my dear aunt, my dear grandfather, my dear friend, like that. So ಈ ರೀತಿಯಾಗಿರ್ತಕ್ಕಂತಹ my dear ಅಂತಕ್ಕಂಥದ್ದನ್ನು ಸೇರಿಸಿ ನೀವು ಲೆಟ್ರ್ ಬರೀಬೇಕು. ಅದಾಗ್ತಿದ್ದಂಗೆ ಬಾಡಿ ಆಫ್ the letter ಹೆಂಗೆ ಬರೀಬೇಕು ಅನ್ನೋದನ್ನು ಹೇಳ್ತೀನಿ. ಕೊನೆಗೆ your affectionately loving, that means complimentary ಎಂಡಿಂಗನ್ನು your ಅಫೆಕ್ಷನೇಟ್ಲಿ ಅಂತ ಬರೆದು ನಿಮ್ಮ ಹೆಸರನ್ನು ಬರೀರಿ. ಇಲ್ಲ ಅಂತಂದರೆ your lovingly ಅಂತ ಬರೆದು ನಿಮ್ಮ ಹೆಸರನ್ನು ಬರಿಬೇಕಾಗ್ತದೆ. ಅದಾಗ್ತಿದ್ದಂಗೆ ನೀವು ಕಾಂಪ್ಲಿಮೆಂಟ್ರಿ ಎಂಡಿಂಗ್ ಬರೆದ ಮೇಲೆ ಕೊನೆಗೆ ಟು ಅಡ್ರೆಸ್ಸನ್ನು ಬರೀರಿ. ಯಾರಿಗೆ ಲೆಟ್ರ್ ಬರಿತಾ ಇದ್ದೀವಿ ಅಂತಕ್ಕಂಥದ್ದನ್ನು ಇಲ್ಲಿ ಬರಿತಕ್ಕಂಥದ್ದು. ಹಾಗಾಗಿ ಇದು ಪರ್ಸ್ನಲ್ ಲೆಟರ್ನಲ್ಲಿ ಬರ್ತಕ್ಕಂತಹ ಒಂದು ಪರ್ಸ್ನಲ್ ಲೆಟರ್ನಲ್ಲಿ ಬರ್ತಕ್ಕಂಥ ಒಂದು ಫಾರ್ಮೆಟ್ ಆಗಿರೋದ್ರಿಂದ ಇಲ್ಲಿ ನಾವು ಏನು ಮಾಡ್ತಾ ಇದ್ದೀವಿ ಅಂತಂದರೆ ಪರ್ಸ್ನಲ್ ಲೆಟರ್ಗೆ ಒಂದು ಎಕ್ಸಾಂಪಲನ್ನು ಕೊಡ್ತಾ ಇದ್ದೀವಿ. ಇದು ನಿಮ್ಮ ಕ್ವಶನ್ ಪೇಪರಲ್ಲಿ ಬಂದಿರತಕ್ಕಂಥ ಪ್ರಶ್ನೆ ಅಂತ ಅಂದ್ಕೊಡ್ರಿ. Imagine that you are Tahir or Tahura, 10th of Government High School, Mangalore ಅಂತಕ್ಕಂಥದ್ದು ಫ್ರಾಮ್ ಅಡ್ರೆಸ್ ಆಗಿರ್ತದೆ. ಯಾರಿಗೆ ಲೆಟರ್ ಬರೀಬೇಕು? Write a letter to your friend about your preparation for examination. ನಿಮ್ಮ ಎಕ್ಸಾಮಿನೇಷನ್ಗೆ ಯಾವ ರೀತಿಯಾಗಿರ್ತಕ್ಕಂಥ ಪ್ರಿಪ್ರೇಷನ್ ಮಾಡ್ತಾಯಿದ್ದೀರಿ ಅಂತಂದು ಈ ಒಂದು ವಿಚಾರ ಇಟ್ಟುಕೊಂಡು ನೀವು ತಾಹಿರ್ ಅಥವಾ ತಾಹೂರ ಅಂತಕ್ಕಂಥವರಾಗಿ ನಿಮ್ಮ ಫ್ರೆಂಡ್ಗೆ ಲೆಟರ್ ಬರಿತಕ್ಕಂಥದ್ದು. ನಾವು ಇಲ್ಲಿ ಇದಕ್ಕಿಂತ ಮುಂಚೆ ಲೆಟರ್ ರೈಟಿಂಗ್ ಫಾರ್ಮೆಟ್ ನೋಡಿದ್ರೆ ಫಸ್ಟಿಗೆ ಫ್ರಾಮ್ ಅಡ್ರೆಸ್ ಬರೆದು ತಾಹಿರ್, 10th Government High School, Mangalore ಅಂತ ಇದು ಫ್ರಾಮ್ ಅಡ್ರೆಸ್ ಆಗಿರ್ತದೆ. ಇಲ್ಲಿವರೆಗೂ ಹೇಗೆ ನಾವು ಅಫಿಷಿಯಲ್ ಲೆಟ್ರಲ್ಲಿ ಬರಿತೀವಲ್ಲ, ಇಲ್ಲಿ ಕೂಡ ಹಾಗೆ ಬರೀರಿ. ಅದಾಗ್ತಿದ್ದಂಗೆ ಡೇಟ್ ನಿಮ್ಗೆ ಯಾವುದು ಬೇಕೋ ಆ ಡೇಟನ್ನು ಹಾಕೊಳ್ರಿ. ಇಲ್ಲಿ 20-2-2020 ಅಂತ ನಾವು ಲೆಟರ್ ರೈಟಿಂಗ್ನಲ್ಲಿ ಡೇಟನ್ನು ತೊಗೊಂಡಿವಿ. ಅದಾಗ್ತಿದ್ದಂಗೆ ಸಾಲ್ಯುಟೇಷನ್ ನೋಡೋದಾದರೆ my dear friend, my dear friend ಅಂತಕ್ಕಂಥದ್ದು ನಿಮ್ಮ ಇಲ್ಲಿ ಸಾಲ್ಯುಟೇಷನ್ ಆಗಿರ್ತದೆ. ನೆಕ್ಸ್ಟ್ ನೋಡೋದಾದರೆ my dear friend ಅಂತ ಬರೆದು ನಾವಿಲ್ಲಿ ಯಾಕೆ ಲೆಟ್ರ್ ಬರಿತಾ ಇದ್ದೀವಿ ಅಂತಕ್ಕಂಥದ್ದನ್ನು ಸ್ವಲ್ಪ ಗಮನದಲ್ಲಿಟ್ಟುಕೋಬೇಕಾಗ್ತದೆ. ಯಾಕೆ ಲೆಟ್ರ್ ಬರಿತಾ ಇದ್ದೀವಿ ಅಂತಂದರೆ ಇಲ್ಲಿ ನಿಮ್ಮ ಎಕ್ಸಾಮಿನೇಷನ್ ಪ್ರಿಪ್ರೇಷನ್ ಹೇಗಿದೆ ಅಂತಕ್ಕಂಥದ್ದು ನಿಮ್ಮ ಫ್ರೆಂಡಿಗೆ ನೀವು ತಿಳಿಸೋಗೋಸ್ಕರ. ಹಾಗಾಗಿ ಲೆಟರ್ ರೈಟಿಂಗನ್ನು ಬರೀತಕ್ಕಂಥದ್ದು ಹೇಗೆ ಅಂತಕ್ಕಂಥದ್ದು ನೋಡೋದಾದರೆ, I am fine here with my study and health. I hope, ಎಲ್ಲ ಲೆಟರ್ ರೈಟಿಂಗಿಗೂ ಇದೇ ಸೆಂಟೆನ್ಸನ್ನು ಬರೀರಿ, ಏನು ತೊಂದರೆ ಇಲ್ಲ. I hope that you were also fine. ಈ ಸೆಂಟೆನ್ಸನ್ನು ಕೂಡ ಎಲ್ಲ ಪರ್ಸನಲ್ ಲೆಟ್ರಲ್ಲಿ ಆ್ಯಡ್ ಮಾಡಿ. These days I am busy preparing for SSLC exam. As you are aware, the final examination are approaching. I have prepared my own study timetable. I am spending more time on studies since morning 4 a.m. to 12 p.m. I secured 92 in a preparatory exam. I should take up my study more serious to secure more marks. If there are any free hours in house, I will make it a point to revise some lessons and spend some time with my teachers every day so that I can prepare properly for the examination. How are you preparing for the examination? Please write back as soon as possible ಅಂತ ಬರೆದು ಇಲ್ಲಿ convey my regards to your friends and parents ಅಂತ ಒಂದು ಎಕ್ಸ್ಟ್ರಾ ಸೆಂಟೆನ್ಸನ್ನು ಆ್ಯಡ್ ಮಾಡಿ ಕೊನೆಗೆ ನೀವಿಲ್ಲಿ ಟು ಅಡ್ರೆಸ್ಸನ್ನು ಸೇರಿಸಬೇಕು. ಟು ಅಂತಂದು ಹೇಳ್ಬಿಟ್ಟು ಇಲ್ಲಿ ತಾಹಿರ್ ಅಂತಕ್ಕಂಥವನು ಸಮರ್ಥ್ ಅಂತಕ್ಕಂಥ ಹುಡುಗನಿಗೆ, ಅವನ ಫ್ರೆಂಡಿಗೆ ಬರಿತಾ ಇದ್ದಾನೆ. ಟು ಬರೆದು ಸಮರ್ಥ್, ಸಂಜಯ್ ಬಡಾವಣೆ, ಸೆಕೆಂಡ್ ಕ್ರಾಸ್, ಮಂಗಳೂರು ಅಂತಕ್ಕಂಥದ್ದು ಇಲ್ಲಿ ಲೆಟರ್ ರೈಟಿಂಗಲ್ಲಿ ಇರ್ತಕ್ಕಂಥದ್ದು. ಹಾಗಾಗಿ ವಿದ್ಯಾರ್ಥಿಗಳು, ನಾವು ಇಲ್ಲಿವರೆಗೂ 5 ಅಂಕಗಳನ್ನು ಸುಲಭವಾಗಿ ಪಡಿತಕ್ಕಂಥದ್ದು ಹೇಗೆ ಅಂತಕ್ಕಂಥದ್ದನ್ನು ನೋಡಿ, ಲೆಟರ್ ರೈಟಿಂಗ್ ಫಾರ್ಮೆಟನ್ನು ಕೂಡ ತೋರಿಸುತ್ತಾ ಲೆಟರ್ ರೈಟಿಂಗ್ ಫಾರ್ಮ್ಯಾಟ್ ಪ್ರಕಾರ ಒಂದು ಲೆಟರ್ ರೈಟನ್ನು ಡಿಸ್ಕಷನ್ ಮಾಡೀವಿ. ಹಾಗೆ ಮುಂದಿನ ದಿನಗಳಲ್ಲಿ ಎಕ್ಸಾಮ್ಗೆ ಭಾಳಷ್ಟು ಹತ್ತಿರ ಬರ್ತಾ ಇರೋದ್ರಿಂದ ನಿಮ್ಮ ಸ್ಟಡಿ ಕೂಡ ಸ್ವಲ್ಪ ಕಂಟಿನ್ಯೂಯಸ್ಲಿ ಚೆನ್ನಾಗಿ ಮಾಡಿರಿ ಅಂತ ಹೇಳ್ತಾ, ನಮ್ಮ ಚಾನೆಲನ್ನು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿರಿ ಅಂತ ಹೇಳ್ತಾ, ಮುಂದಿನ ವಿಡಿಯೋ ಪಾಠಗಳಿಗೆ ಸ್ವಲ್ಪ ವೇಟ್ ಮಾಡಬೇಕು. ಎಲ್ಲರಿಗೂ ಧನ್ಯವಾದಗಳು, ಶುಭವಾಗಲಿ.